ಶರಣೆಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಮಹಾತ್ಮರ ಒಂದು ಉಪದೇಶಾಮೃತವನ್ನು ಕೇಳಬೇಕೆಂತಕ್ಕಂಥ ಆಸಕ್ತಿ ಉಳ್ಳವರಾಗಿ ಬಂದಿರತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಕೂಡ ವಂದಿಸಿ. ಇನ್ನೋರ್ವ ಮತ್ತೆ ಏನಪ್ಪಾ ಅಂತಂದ್ರೆ ಸಂಗೀತ ಕಲಾ ಬಳಗದವರು, ಅವರಿಗೂ ಕೂಡ ವಂದಿಸಿ. ಇವತ್ತಿನ ದಿವಸ ವಿಷಯ ಅಂತಕ್ಕಂಥ ಬಹಳ ಚಂದ ಇಟ್ಟಾರೆ. ಕರೆಕ್ಟ್ ಮುಗಿಸೋಣ. ಯಾವುದು ದಾನ ಅಂತಕ್ಕಂಥದ್ದನ್ನ ಇಲ್ಲಿವರೆಗೆ ಮಾತೆಯರು ಹೇಳ್ತಾ ಬಂದ್ರು. ಮಾಡಬೇಕು ಯಾವಾಗ? ಭಗವಂತ ಕೈ ಕೊಟ್ಟಾಗ ಒಳ್ಳೆಯದನ್ನು ದಾನ ಧರ್ಮಗಳನ್ನು ಮಾಡಲಿಕ್ಕೆ ಕಲಿಬೇಕು. ಪರೋಪಕಾರಾಯ ಪುಣ್ಯಾಯ ಪರಪುಣ್ಯನಂ ಪಾಪಾಯ. ಪರರಿಗೇನು ದುಃಖ ಕೊಡ್ತೀವಲ್ಲ ಅದು ಪಾಪ ಆಗ್ತದೆ, ಪರರಿಗೇನು ಉಪಕಾರ ಮಾಡ್ತೀವಲ್ಲ ಅದು ಪುಣ್ಯ ಬರ್ತದೆ. ನಮಗೇನು ಬೇಕಾಗೈತ್ರಪ್ಪ? ಪಾಪ ಬೇಕು, ಪುಣ್ಯ ಬೇಕು? ಏನ್ ಬೇಕು ನೀವ ಹೇಳಿ. ಎಲ್ಲರಿಗೂ ಪುಣ್ಯನೇ ಬೇಕಾಗ್ಯದ. ಎಲ್ಲರೂ ಧರ್ಮದ ಹಾದಿನೇ ಹಿಡಿಬೇಕಾಗೈತಿ. ಧರ್ಮದ ಹಾದಿ ಅಂತಕ್ಕಂಥ ಹಿಡಿಬೇಕಾದ್ರೆ ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯ ಸಂಜಯಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಶರೀರ ಅಂತಕ್ಕಂಥ ಅನಿತ್ಯದ. ಇಲ್ಲಿ ಕುಂತ ಹೇಳುತ್ತೇವೆ, ಕೆಳಗಿಳಿದು ಹೋಗ್ತೀವಿ, ಶಾಶ್ವತ ಅಂತಕ್ಕಂತಿಲ್ಲ ಪುಣ್ಯಾತ್ಮ. ಇರುವುದರೊಳಗಾಗಿ ಮಾಡಬೇಕೇನಾದ್ರೂ ಮಾಡಿದ್ರೆ ದಾನ ಧರ್ಮಾದಿಗಳನ್ನು ಎಂಥ ಜಾಗದಾಗ ಮಾಡಬೇಕು ಅನ್ನೋದು ಇಲ್ಲಿವರೆಗೆ ಮಾತೆಯರು ಹೇಳಿದರು. ಯಾವುದಕ್ಕೆ ದಾನ ಕೊಟ್ರೆ ಪುಣ್ಯ ಬರ್ತದೆ ಅಂದ್ರೆ, ಈಗೇನು ನೀವು ಮಾಡಕ್ ಹತ್ತಿರಲ್ಲ ಈ ಗ್ರಾಮದೊಳಗೆ, ಹಿರೇಗೋನಾಳ ಗ್ರಾಮದೊಳಗೆ ಮಾಡಕತ್ತೀರ. ಈ ಊರನ್ನು ನೋಡಿದ್ದಿಲ್ಲ, ಈ ಊರು ದಾರ್ಯಾಗನು ಹಾದಿದ್ದೆ. ನಮ್ಮ ಅಪ್ಪವ್ರು ಹೇಳಿದ್ರು, 20 ವರ್ಷ ಎಲ್ಲಿ ಐಕಾಗಿದ್ರು ಅಂದ್ರು. 20 ವರ್ಷ ಎಲ್ಲಿ ಐಕಾಗಿದ್ರು ಅಂತಂದಾಗ ಮತ್ತೆ ಪುನರ್ಜನ್ಮ ಆಗೈತ್ರಿಪ್ಪ ಅಂತ ಹೇಳಿದೆ. ಯಾಕೆ ನಮ್ಗೆ ಏನಾಗೈತಪ್ಪ ಅಂತಂದ್ರೆ, ಆ ನಾಡಿನೊಳಗೆ ನಮ್ಮ ಕೈಲಾಸಪತಿ ಅಪ್ಪವ್ರಿಗೆ ಗೊತ್ತದ, ಆ ನಾಡಿನೊಳಗೆ ಬರೇ ಒಂದು ವಿರಕ್ತರು ಮತ್ತು ಪಟ್ಟದ ದೇವರ ಕೈಯೊಳಗೆ ಆ ಕಡೆ ಈ ಕಡೆ ತಿರುಗಾಡ್ಕೊಂತ ಇದನ್ನು ಮರ್ತು ಬಿಟ್ಟಿದ್ದೇವೆ ಅನ್ನೋ ಒಂದು ಸಾಂಪ್ರದಾಯ ಅಂತಕ್ಕಂಥ ನನಗೆ ಗೊತ್ತಿದ್ದಿದ್ದೆ. ಹಾಗಾಗಿ ಹಾಗೆ ಸಾಂಪ್ರದಾಯಕ್ಕೆ ದಾರಿ ತಂದವರು ಯಾರಪ್ಪ ಅಂತಂದ್ರೆ, ಈ ಹಿರೇಗೋನಾಳೆ ಗ್ರಾಮಕ್ಕೆ ಕರ್ಕೊಂಡ್ಬಂದವರು ಯಾರಪ್ಪ ಅಂತಂದ್ರೆ ಮಾತೆಯರಾಗಿರ್ತಕ್ಕ ಶಿವಾನಿ ಅಮ್ಮವರು, Katyayani ಅಮ್ಮವರು. ಅಪ್ಪವ್ರ, ನಿನ್ನೆ ಜಾಲಿಕಟ್ಟೆ ಕೂಡಿದ ಹಾಗೆ, ಅಪ್ಪರ ನಾಳೆಗೊಂದು ಕಾರ್ಯಕ್ರಮದ ಅಲ್ಲಿ ಹೋಗೋಣ ಅಂದ್ರು. ಯಾವ್ದ್ರಿ ಹಿರೇಗೋನಾಳ? ಗೋನಾಳಕ್ಕೆ ನೀವೆಲ್ಲ ಕರಿತೀರಿ ಖರೆ, ಆ ಊರನ್ನ ನಾ ನೋಡಿಲ್ಲ ಹೇಗಂತಂದಾಗ ನಾವು ಕರ್ಕೊಂಡು ಹೋಗ್ತೀವಿ ಅಂತ ತಿಳ್ಕೊಂಡು ಇಲ್ಲಿ ಕರ್ಕೊಂಬಂದಾರ, ಅದ್ರ ಸಂಬಂಧ ಇಲ್ಲಿ ಬಂದೇವೆ ಅಷ್ಟೇ. ಅದು ಒಂದು ನನ್ನ ಹಣೆ ಬರ.
ಯಾಕಂತಂದ್ರೆ ಮಾತ್ರ ಇಷ್ಟೆಲ್ಲ ಮಹಾತ್ಮರ ದರ್ಶನ, ಪರ್ಶನ, ಸಂಭಾಷಣೆ ಅಂತಕ್ಕಂಥ ಸಿಗಬೇಕಾದ್ರೆ ಹಂಗೆ ಸಿಗುದಿಲ್ಲ ಗುರು ಪುಣ್ಯ. ಏನಾದರೂ ಮಾಡ್ಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಇರಬೇಕು. ಯಾಕೆ ದಾನ ಧರ್ಮ ಪರೋಪಕಾರಗಳನ್ನ, ಮಹಾತ್ಮರ ದರ್ಶನವನ್ನ, ಮಹಾತ್ಮರ ಆಶೀರ್ವಾದ ಅಂತಕ್ಕಂಥ ಕೇಳಬೇಕು ಅಂತ ತಿಳ್ಕೊಂಡು ನಾವು ವಚನ ಕೊಟ್ಟು ಬಂದು ಭೂಮಿಗೆ ಬಂದೀವಿ. ಯಾವಾಗ ತಾಯಿಯ ಗರ್ಭದಲ್ಲಿ 9 ತಿಂಗಳ 9 ದಿವಸ ಇದ್ದಾಗ ವಚನ ಕೊಟ್ಟಿವಿ. ಅಲ್ಲೇನು ಸ್ವರ್ಗ ಸುಖ ಇರ್ತದೆ? ತಾಯಿಯ ಗರ್ಭದೊಳಗೆ ಸ್ವರ್ಗ ಸುಖ ಇರೋದು. ನರಕ ಕುಂಡದಲ್ಲಿ ಹೊರಡತಕ್ಕಂಥ ಸಂದರ್ಭದೊಳಗೆ, ಹೇ ಭಗವಂತ, ನಿನ್ನನ್ನು ನಾನು ಎಂದೂ ಮರೆಯುವುದಿಲ್ಲ, ಭೂಮಿಗೆ ಬಂದರೆ ಒಳ್ಳೆಯದನ್ನ ಮಾಡ್ತೀನಿ ಅಂತ ತಿಳ್ಕೊಂಡು ವಚನ ಕೊಟ್ಟು ಭೂಮಿಗೆ ಬಂದೆ. ವಚನ ಕೊಟ್ಟು ಭೂಮಿಗೆ ಬಂದೇವೆ. ತಾಯಿಯ ಗರ್ಭದಿಂದ ಹೊರಬಂದಾಗ ಏನಾಯ್ತಪ್ಪ ಅಂತಂದ್ರೆ ಕೋಹಂ ಅಂತಕ್ಕಂಥ ಶಬ್ದ ಅಂತಕ್ಕಂಥ ಉತ್ಪತ್ತಿ ಆಗ್ತದೆ. ಯಾವಾಗ ವಚನ ಕೊಟ್ಟೀನಿ ನಾನು ಅಂತಕ್ಕಂಥ ಶಬ್ದ ನಮ್ಮಲ್ಲಿ ಬರ್ತದೆ ನೋಡ್ಕೊಂಡು. ಯಾಕೆ ಅಜ್ಞಾನದ ಪರದೆ ಅಂತಕ್ಕಂಥ ಮರು ಹಾಕ್ತದೆ. ಆ ಅಜ್ಞಾನದ ಪರದೆ ಅಂತಕ್ಕಂಥ ಮರು ಹಾಕಿದ್ದನ್ನ ಪರದೆ ಹರಿಬೇಕಂತ ಅವ್ರು ಯಾರಪ್ಪ ಅಂತಂದ್ರೆ ಇಂಥ ಸದ್ಗುರುಗಳು. ಯಾವ ಶ್ರದ್ಧಾನಂದ ಅಪ್ಪವರಾಗ್ಲಿ, ಪೂರ್ಣಾನಂದ ಅಪ್ಪವರಾಗ್ಲಿ, ಅವರೆಲ್ಲ ಸಮಾಜಕ್ಕಾಗಿ ಏನೇನೋ ಮಾಡಿ ಹೋಗ್ಯಾರ. ಈಗ ನಮ್ಮ ಅಪ್ಪವ್ರು ಹೇಳಿದ್ರು, ಯಾವ ಕೋಲೂರಿನಲ್ಲಿ ಪ್ರಥಮವಾಗಿ ಪೂರ್ಣಾನಂದರ ಮೂರ್ತಿ ಅಂತಕ್ಕಂಥ ಸ್ಥಾಪನೆ ಆಗ್ಬೇಕಾದ್ರೆ ಎಂಥ ಪುಣ್ಯ ಇರಬೇಕು. ಆ ಕೋಲೂರು ಗ್ರಾಮದೊಳಗೆ ಒಬ್ಬ ರಡ್ಡಿ ಮನುಷ್ಯನವ ಜಾಗ ಕೊಟ್ಟಿದ್ದ, ಕೃಷ್ಣಪ್ಪನವರು ಅಂತ ತಿಳ್ಕೊಂಡು ನಮಗೆ ಜಾಗ ಕೊಟ್ಟಿದ್ದು. ಜಾಗ ಕೊಟ್ಟಿದ್ರೆ ಒಂದು 25 ಗುಂಟೆ ಕೊಟ್ಟಾರೆ, ಭಾಳ ಏನಿಲ್ಲ, 16 ಎಕರೆಗೆಲ್ಲ. ಅದೇ ಇದರೊಳಗೆ ಆ ಪೂರ್ಣಾನಂದನ ಪುಣ್ಯದಿಂದ ಏನೆಲ್ಲ ಆಗಕತ್ತೈತಿ ಆಗೈತಿ. ಯಾಕೆ ಯಾಕಂತಂದ್ರೆ ಹಿಂದಿನ ಜನ್ಮದ ಪುಣ್ಯ ಇತ್ತಂದ್ರೆ ಅದು ಸಿಗ್ತದೆ, ಅಂಥದ್ದೆಲ್ಲ ಎಲ್ಲರಿಗೂ ಸಿಗೋದಿಲ್ಲ. ಹಿಂದೆ ಮಾಡಿ ಏನೇನೋ ಪುಣ್ಯ ಮಾಡಿ ಕರೆ ಅದನ್ನು ಮರ್ತೀವಿ. ಆ ಮರ್ತದನ್ನ ಅರಿವು ಮಾಡಿಕೊಡ್ಬರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಇಂಥವ್ರು ಇಲ್ಲಿ ಮ್ಯಾಲೆ ಕುಂತಾರಲ್ಲ ಗುರು. ಆ ಗುರುವಿನ ಆಶೀರ್ವಾದ ಅಂತಕ್ಕಂಥ ನಾವು ಪಡ್ಕೋಬೇಕು, ದಾನ ಧರ್ಮ ಮಾಡಬೇಕು. ಒಬ್ಬ ಮುದುಕಿ ಎಂದೂ ಕೇಳಿದ್ರೆ ಹೆಂಗೆ ಎಂದೂ ಬರಲಾರ್ದ ಊರಿಗೆ ಇವತ್ತು ಬಂದಿನಲ್ಲ. ಹಾಗಿದ್ದಾಗ ಒಬ್ಬ ಮುದುಕಿ ಇಲ್ಲೇನು ಪ್ರವಚನ ಹಚ್ಚಿನಲ್ಲ, ಪ್ರವಚನ ಕೇಳಾಕ ಬಂದಿದ್ಲು, ಇಷ್ಟೆಲ್ಲ ದಾನದ ವಿಷಯನ ಹೇಳಿದ್ರು, ನಾನು ಮಾಡ್ಬೇಕಂದ್ಲೆ, ನಾನು ಮಾಡ್ಬೇಕಂತ ತಿಳ್ಕೊಂಡು ಮನೆಗೆ ಹೋಗಿ ಆಗಿನ ಕಾಲದೊಳಗೆ ಹಿರಿಯರು ಏನ್ ಮಾಡ್ತಾರಪ್ಪ ಅಂತಂದ್ರ ಮುದುಕರು ಬೀಸು ಕಲ್ಲೊಳಗೆ ಮುಕ್ಕ ಹಾಕಿ ಬೀಸ್ತಿದ್ರು. ಬೀಸು ಕಲ್ಲೊಳಗೆ ಮುಕ್ಕ ಹಾಕಿ ಬೀಸುದ್ರು, ಪದ ಹಾಡ್ಕೋತ ಬೀಸುದ್ರು ನೋಡಿ. ಈಗ ಪದ ಹಾಡೋದೂ ಇಲ್ಲ, ಬೀಸುದೂ ಇಲ್ಲ. ಬೀಸು ಕಲ್ಲ ಒಳಕಲ್ಲ ಇವು ಎಲ್ಲಿ ಹೋಗ್ಯಾವಪ್ಪ ಅಂತಂದ್ರೆ ತೆಗೆದು ಮೂಲ್ಯಾಗ ಹೋಗಿದ್ವಿ. ಒಳಕಲ್ಲಿ ಪೂಜೆ ಮಾಡಕ್ಕೆ ಹೋದ ಒಳಕಲ್ಲು ಸಿಗುದು. ಅಂತ ಸಂದರ್ಭದೊಳಗೆ ಮುದುಕಿ ಏನಂತ ಬೆಳಗಿನ ಜಾವ ನಿತ್ಯ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ 5 ಗಂಟೆಗೆ ಎದ್ದು ಬೀಸ್ತಿದ್ರು. ಬೀಸು ಸಂದರ್ಭದೊಳಗೆ ಪದ ಹಾಡಕತ್ತಿದ್ರು. ಏನಂದ್ರೆ ಕಲ್ಯಾಣ ಮೈಲಾರ ಕಲಬುರಗಿ ಓಣ್ಯಾಗ ಉಂಡಾರ ಹೋಗ ನನ್ನ ಮನೆಯಾಗ ಅಂತ ತಿಳ್ಕೊಂಡು ಪದ ಹಾಡಿಲ್ದು. ಆ ಊರಿಗೆ 3 ದಿವಸ ಆಗಿತ್ತಪ್ಪ. ನಮ್ಮಂತ ಜಂಗಮ ಬಂದೇನಪ್ಪ ಅಂತಂದ್ರೆ ಇಲ್ಲಿ ಯಾರೋ ಈ ಊರಾಗ ಪುಣ್ಯಾತ್ಮರು ಇದ್ದಂಗೆ ಕಾಣ್ತಾರ ಅಂತ ತಿಳ್ಕೊಂಡು 3 ದಿವಸ ಯಾರನ್ನೂ ಒಂದು ತುಣುಕು ರೊಟ್ಟಿ ಕೊಟ್ಟಿದ್ದಿಲ್ಲ. ಆಗ ಆ ಧ್ವನಿ ಕೇಳಿ ಎಲ್ಲಿ ಬರ್ತಾನೆ ಮುದುಕ, ಆ ಯಾವ ಸ್ವಾಮಿ ಮುದುಕಿಯ ಧ್ವನಿ ಅಂತ ಕೇಳಿ ಬರ್ತಾನ. ಬಂದಾಗ ಏನಾಯ್ತಪ್ಪ ಅಂತಂದ್ರೆ ಭವತಿ ಭಿಕ್ಷಾಂದೇಹಿ ಅಂತ ತಿಳ್ಕೊಂಡಿಯವ, ನೀ ಕಾರ್ದಿ ನಾ ಬಂದೀನಿ ಅಂತಂದ. ನೀ ಕಾರ್ದಿ ನಾ ಬಂದೀನಿ ಅಂತ ತಿಳ್ಕೊಂಡು ಅಂದಾಗ ಮುದುಕಿ ಹೇಗೆ ನೀವು ಇವತ್ತು ಆಂಪ್ಲಿಫೈಯರ್ ಹತ್ಬೇಕಾದ್ರೆ ರಿಕಾರ್ಡ್ ಚೇಂಜ್ ಮಾಡ್ತಾರಲ್ಲ, ಆ ರೀತಿಯಾಗಿ ಹೊಳ್ಳಿ ಉಲ್ಟಾ ಪ್ಲೇಟ್ ಹಾಕಿದಳ್ರಿ. ಮೊದಲೇನಾಗಿತ್ತು, ಕಲ್ಯಾಣ ಮೈಲಾರ ಕಲಬುರಗಿ ಓಣ್ಯಾಗ ಉಂಡರು ನಾನು ಮನೆಯಾಗ ಹೋಗತ್ತೆ ತಿಳ್ಕೊಂಡು ಅಂದಿದ್ಲು. ಆಗ ಅಲ್ಲೇನು ನಾ ಸ್ವಾಮಿ ಬಂದ ನಿಂತು ಒದರಿದ ಕೂಡಲೇ ಏನಂತಾಳೆ, ನಾ ಆಡ್ತೀನಿ ನಮ್ಮ ಚಟಕ, ನೀವು ಹೋಗ ನಿನ್ನ ಮಠಕ್ಕೆ ಅಂದ್ಲು. ಇಂಥವ್ರಿಗೆಲ್ಲರ ಪುಣ್ಯ ಬರ್ತದೆ? ಇಂಥವ್ರಿಗೆ ಪುಣ್ಯ ಬರುವುದಿಲ್ಲ. ಪುಣ್ಯ ಬರ್ಬೇಕಾದ್ರೆ ಈಗ ಸತ್ಕಾರ ಮಾಡಕ್ ಹಚ್ಚಾರ, ನಮ್ಮ ಅಪ್ಪವ್ರು ಮಾಡಕ್ ಹಚ್ಚಾರ. ಸತ್ಕಾರ ಮಾಡಕ್ ಹಚ್ಚಾರ ಅಂದ್ರೆ ಇಂಥ ಸತ್ಪಾತ್ರಕ್ಕೆ ದಾನ ಮಾಡ್ಬೇಕು, ಮತ್ತೊಂದಲ್ಲಿ ಎಲ್ಲಿ ಕೊಡಬಾರ್ದು. ಯಾವ ಒಬ್ಬ ಕುಡುಕರಿಗೆ ಕೊಟ್ಟರೆ ಏನಾಗ್ತದೆ, ಪಾಪ ಬರ್ತದೆ. ಯಾಕೆ ಅವರು ಇರ್ತಾರೆ, ಕುಡುಕರು ಇರ್ತಾರಂತಂದ್ರೆ ತಗೊಂಡೋಗಿ ಏನ್ ಮಾಡ್ತಾರೆ ಅವರು, ಏನೇನೋ ಮಾಡ್ತಿರ್ತಾರೆ. ಈಗ ಸುಮ್ಮನೆ ಎಲ್ಲಿದ್ದಾರೆ ಪಂಢರಪುರ ಹೆಸರು ಹೇಳಿ, ಎಲ್ಲಿದ್ದಾರೆ ತುಳಜಾಪುರ ಹೆಸರು ಹೇಳಿ ಬರ್ತಾರೆ. ಯಾಕೆ ಏನಪ್ಪ ಅಂದ್ರೆ ಎತ್ತಿನ ಗಾಡಿಯಾಗ ಒಂದು ಫೋಟೋ ಇಟ್ಕೊಂಡು ಬರ್ತಿರ್ತಾರೆ ನೋಡಿ. ಪಾಂಡುರಂಗಿಗೆ ಪ್ರಸಾದ ಮಾಡಿಸ್ತೀವಿ, ನಾನು ಪಾಂಡುರಂಗಿಗೆ ಇವರೇ ಮಾಡಿಸ್ತಾರೆ ಹುಡುಗ. ಅವ್ರು ಹೋಗಿ ಭಕ್ತ ಮನೆಗೆ ನೋಡ್ಬೇಕು, ಕೆಂಚನ ದುಃಖ ಮಾಡ್ಕೊಂಡು ಎಲ್ಲಿರ್ತಾರಪ್ಪ ಅಂತಂದು ಊರು ಹೊರಗೆ ಮೆಟ್ಟ ಹಾಕಿರ್ತಾರೆ. ಊರ ಹೊರಗೆ ಮೆಟ್ಟ ಹಾಕಿರ್ತಾರ. ಊರ ಹೊರಗೆ ಮೆಟ್ಟ ಹಾಕಿದಾಗ ಅವರು ಮದ್ಯ ಮಾಂಸ ಅಂತಕ್ಕದ್ದು ಇಂಥದ್ದು ಸೇವನೆ ಮಾಡ್ತಾರೆ. ನೀವು ಕೊಟ್ಟದ್ದನ್ನ ಓದಪ್ಪ ಅಂತಂದ್ರೆ ದುರುಪಯೋಗ ಮಾಡ್ತಾರೆ. ಅಂಥವ್ರಿಗೆ ಮನೆ ಮುಂದೆ ಒಂದನ್ನು ಕೊಡಬಾರ್ದು ಅಂತ ತಿಳ್ಕೊಂಡು ಇವತ್ತು ನಾ ಹೇಳ್ತೀನಿ. ಯಾಕೆ ಆ ಪಾಪ ನಿಮಗೆ ತಗಲಿ. ಪಾಪ ಕಳ್ಕೊಳಕ್ಕೆ ಬಂದೀವಿ ನಾವು. ಪಾಪ ಕಳ್ಕೋಬೇಕು, ಧರ್ಮ ಅಂತಕ್ಕದ್ದು ಗಳಿಸಬೇಕು. ಆದ್ರೆ ದಾನ ಧರ್ಮ ಪರೋಪಕಾರ ಅಂತಕ್ಕದ್ದು ಮಾಡ್ರಿ ಅಂತ ತಿಳ್ಕೊಂಡು ಎಷ್ಟೋ ಮಂದಿ ಕಾಲಕಾಲಾಂತರದಿಂದ ಇದನ್ನು ಹೇಳ್ತಾನೆ ಬಂದಾರ, ನಾವು ಕೇಳ್ಕೊಂತ ಹೊಂಟಿವಿ.
ಕೇಳ್ಕೊಂತ ಹೊಂಟದ್ರ ಸಂಬಂಧ ನಮಗೆ ದುಃಖ ಅಂತಕ್ಕಂಥ ಆಗ್ತದೆ. ನಮ್ಮ ಕೈಲಾಸಪತಿ ಅಪ್ಪವರು ಮೇಲೆ ಮೇಲೆ ಯಾವಾಗಾರ ಎಲ್ಲಾರ ಮಂಟೂರಾಗಿ ಭೇಟಿ ಆಗ್ತಾರೆ ಅಷ್ಟೇ, ಉಳದ ಕಡೆ ಭೇಟಿ ಆಗಿದ್ದಿಲ್ಲ. ಅನಾಯಾಸವಾಗಿ ಇವತ್ತೇನಪ್ಪ ಅಂತಂದ್ರೆ ಈ ಗ್ರಾಮಕ್ಕೆ ಬರುವ ಯೋಗ ಅಂತಕ್ಕಂಥ ನನಗೆ ಸಿಕ್ಕದ್ದು ನಮ್ಮ ಕಾತ್ಯಾಯನಿ ಅಮ್ಮವರು ಮತ್ತು ಶಿವಾನಿ ಅವರಿಂದ. ಆದರೆ ಮತ್ತೆ ಈ ಗ್ರಾಮಕ್ಕೆ ಮತ್ತೊಂದು ಸಲ ನಮ್ಮ ಅಪ್ಪವ್ರು ಅಂದ್ರು, ಮುಂದಿನ ಭಾಷೆಗೆ ನೀವು ಶಿವಾನುಭವ ಕಾರ್ಯಕ್ರಮಕ್ಕೆ ಬರ್ಬೇಕ್ರಿ ಅಂತ ತಿಳ್ಕೊಂಡಂದಾಗ ಬರ್ತಿದ್ದೆ, ಇಲ್ಲ ಅಂತಲ್ಲ, ಆದರೂ ಕೂಡ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನಗೇನು ವಜ್ಜಾಗ್ಯದಪ್ಪ ಅಂತಂದ್ರೆ, ಯಾವ ಬಿದಿರಿಯ ಪೂಜರು ಕುಮಾರೇಶ್ವರ ಮಠದ ಪೂಜರು ಇವತ್ತೇನಪ್ಪ ಅಂದ್ರೆ ಲಿಂಗೈಕ್ಯರಾಗಿ 2 ವರ್ಷ ಆಯ್ತು. ಆ 2 ವರ್ಷದ ಭಾರ ಅಂತಕ್ಕಂಥ ನನ್ನ ಮೇಲೆ ಬಿದ್ದು ಸಾರ ಮರಳಿಯವರು ಸಣ್ಣವರಿದ್ದಾರೆ, ಶಿವಯೋಗ ಮಂದಿರದ ಕಲಿಗೆ ಇಟ್ಟಿರ್ತೀವಿ. ಅಲ್ಲಿ ಏನಪ್ಪಾ ಅಂತಂದ್ರೆ ಆ ಶಿವಾನುಭವ ಕಾರ್ಯಕ್ರಮದ ಜವಾಬ್ದಾರಿ ಅಂತಕ್ಕದ್ದು ಮಠದ ಏನಾದರೂ ಒಂದು ಸ್ವಲ್ಪ ಕೆಲಸ ಬಂದ್ರೆ ಅಂಥದ್ದು ಅದು ನನ್ನ ಮೇಲೆ ಜವಾಬ್ದಾರಿ ಇದ್ದಿದ್ದಕ್ಕೆ ಬರಲು ಆಗ್ತದೆ ಇಲ್ರಿ ನೋಡ್ತೀನಿ ಯಾಕೋ ಅವರಂದೆ. ಅಂದಾಗ ಇನ್ನೊಬ್ರು ಅದಾರ ಅಲ್ಲಿ ಹೇಳೋರು, ಅವ್ರು ಹಚ್ಚಾದ್ರು ನಿಮ್ಮ ಹಿರೇಗೋನಾಳ ಗ್ರಾಮಕ್ಕೆ ಮತ್ತೊಂದ್ಸಲ ಬರ್ತೀನಿ ಅಂತ ತಿಳ್ಕೊಂಡು ಅವರಿಗೆ ಮಾತು ಕೊಟ್ಟೇನಿ. ಮಾತು ಕೊಟ್ಟೇನಿ ಅಂದಾಗ ಮತ್ತೆ ಅಮಾವಾಸ್ಯೆಗೆ ಸಮಯ ಸಿಕ್ಕರೆ ನಾನು ಬರ್ತೀನಿ ಅಂತ ತಿಳ್ಕೊಂಡು ಹೇಳ್ತಾ ಮತ್ತೆ ಆಗ ಮಾತಾಡೋನು. ಇನ್ನೂ ಮಾತಾಡೋರು ಭಾಳ ಇದ್ದಾರೆ. ನಾನಾ ಮಾತಾಡ್ಕೊಂತ ಕೂತ್ರೆ ಮಾಯಕ್ ಸಿಕ್ಕದಂತ ತಿಳ್ಕೊಂಡು ಒಬ್ಬೊಬ್ರು ಹೇಳೋರು ಇರ್ತಾರೆ. ಹೆಂಗಿರ್ತಾರಂದ್ರೆ, ಹಿಂದೆ ಬಂದು ಅಂಗಿ ಹಿಡಿದು ಜಗ್ಗಿದ್ರು ಅಂಗಿ ಕಳೆದು ಕೊಟ್ಟಾದ್ರೂ ಹೇಳೋರು ಇರ್ತಾರೆ. ಯಾಕೆ ಅವ್ಗೆ ಅಂಗಿ ಬೇಕಾಗಿರ್ಬೇಕಂತ ತಿಳ್ಕೊಂಡು ಹೇಳೋರು. ಆತ ಹಂಗ ಮಾಡೋದಲ್ಲ, ಸಮಯಕ್ಕೆ ಬೆಲೆ ಅಂತಕ್ಕಂಥ ಇರ್ತದ, ಸಮಯ ಅಂತಕ್ಕದ್ದು ವ್ಯರ್ಥ ಅಂತಕ್ಕದ್ದು ಕಳೆಯಬಾರ್ದು ಅಂತ ತಿಳ್ಕೊಂಡು ಹೇಳ್ತಾ ಮುಂದಿನ ಮಾತುಗಳಿಗೆ ಅನುವು ಮಾಡಿಕೊಡೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಅಂತಕ್ಕದ್ದು ಕೊಡ್ತಾ ಇದ್ದೀನಿ ಅನ್ಕೊಂಡು ಆತ್ಮ.
ಬಹು ಸುಂದರವಾಗಿ ಇಲ್ಲಿವರೆಗೆ ತಮ್ಮ ಉಪದೇಶವನ್ನು ನೀಡಿದ.